ಹಲೋ, ಹಾಯ್, ನಮಸ್ಕಾರ. ಸಿನಿರಂಗ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದಾರೆ, ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಈ ಒಂದು ವಿಡಿಯೋನ ಶುರು ಮಾಡೋಣ. ಬಿಗ್ ಬಾಸ್ ಸೀಸನ್ ಹನ್ನೊಂದರ ಫೈನಲಿಸ್ಟ್ಗಳು ಹೀಗಿದ್ದಾರೆ. ಯಾರ್ಯಾರೆಲ್ಲ ಹೋಗ್ತಾ ಇದ್ದಾರೆ ಅನ್ನೋ ಕ್ಯೂರಿಯಾಸಿಟಿ ನಿಮಗೂ ಇದೆಯಾ? ಹಾಗಾದರೆ ಈ ಒಂದು ವಿಡಿಯೋನ ಶುರು ಮಾಡೋಣ ಬನ್ನಿ. ಬೃಂದಾವನ ಸೀರಿಯಲ್ ನಟರಾದ ಇವರು ವರುಣ್ ಇದೀಗ ಬಿಗ್ ಬಾಸ್ಗೆ ಬರಲಿದ್ದಾರೆ. ವರ್ಷ ಕಾವೇರಿ ಇವರು ಇದೀಗ ಬಿಗ್ ಬಾಸ್ ಹನ್ನೊಂದಕ್ಕೆ ಬರಲಿದ್ದಾರೆ. ಮಾನಸ ಇವರು ಗಿಚ್ಚಿಗಿಲಿಗಿಲಿ ಶೋನಲ್ಲಿ ನಗೆಯ ಕಚಗುಳಿಯನ್ನೇ ಕೊಡುತ್ತಿದ್ದ ಇವರು ಇದೀಗ ಬಿಗ್ ಬಾಸ್ ಹನ್ನೊಂದಕ್ಕೆ ಬರಲಿದ್ದಾರೆ. ಮಜಾ ಭಾರತ ಖ್ಯಾತಿಯ ರಾಘವೇಂದ್ರ ಅವರು ರಾಗಿಣಿಯ ಪಾತ್ರದಲ್ಲಿ ಕಾಣಿಸಿಕೊಳ್ಳುತ್ತಿದ್ದು, ಇದೀಗ ಬಿಗ್ ಬಾಸ್ ಹನ್ನೊಂದಕ್ಕೆ ಬರಲಿದ್ದಾರೆ. ಗೀತಾ ಸೀರಿಯಲ್ ನಟಿ ಭವ್ಯಗೌಡ ಇದೀಗ ಸೀಸನ್ ಹನ್ನೊಂದಕ್ಕೆ ಬರಲಿದ್ದಾರೆ. ಸತ್ಯ ಸೀರಿಯಲ್ನ ಹೀರೋಯಿನ್ ಆದ ಗೌತಮಿ ಅವರು ಬಿಗ್ ಬಾಸ್ ಹನ್ನೊಂದಕ್ಕೆ ಬರಲಿದ್ದಾರೆ. ಮೋಕ್ಷಿತಾ ಪೈ ಇವರು ಪಾರು ಸೀರಿಯಲ್ನ ನಟಿ. ಇವರು ಇದೀಗ ಬಿಗ್ ಬಾಸ್ ಹನ್ನೊಂದರ ಕಂಟೆಸ್ಟೆಂಟ್ ಆಗಿ ಬರಲಿದ್ದಾರೆ. ಡಾಕ್ಟರ್ ಬ್ರೋ ಇವರು ಇದೀಗ ಬಿಗ್ ಬಾಸ್ ಹನ್ನೊಂದರ ಕಂಟೆಸ್ಟೆಂಟ್ ಆಗಿ ಬರಲಿದ್ದಾರೆ. ಪಂಕಜ್ ಇವರು ಹಲವಾರು ಸಿನಿಮಾಗಳಲ್ಲಿ ನಟಿಸಿದ್ದು, ಇವರು ಈಗ ಬಿಗ್ ಬಾಸ್ ಹನ್ನೊಂದರ ಕಂಟೆಸ್ಟೆಂಟ್ ಆಗಿ ಬರಲಿದ್ದಾರೆ. ರೇಖಾ ದಾಸ್ ಇವರು ಹಲವಾರು ಸಿನಿಮಾಗಳಲ್ಲಿ ನಟಿಸಿದ್ದು, ಈಗ ಬಿಗ್ ಬಾಸ್ ಹನ್ನೊಂದಕ್ಕೆ ಬರಲಿದ್ದಾರೆ. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.